ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani.
ನೀವು ನೋಡ್ತಾ ಇದ್ದೀರಾ RaitaDhvani ನ್ಯೂಸ್, ನಾನು ಮಂಜುನಾಥ್. ಮಾಜಿ ಶಾಸಕರಾದಂತಹ ಅಜ್ಜಂಪಿರ್ ಖಾದ್ರಿ ಅವರು ಕಂಕನವಾಡ ಗ್ರಾಮದಲ್ಲಿ ಅಪಾರ ಬೆಂಬಲಿಗರೊಂದಿಗೆ ಇದ್ದಾರೆ. ಈ ಬೆಂಬಲವನ್ನು ನೋಡ್ತಾ ಇದ್ರೆ ಮಾಜಿ ಶಾಸಕರನ್ನು ಹೋಗಿ ಹಾಲಿ ಶಾಸಕರ ಆದಷ್ಟು ಆಗ್ತಾ ಇದ್ದಾರೆ ಅನ್ನೋ ವಿಶ್ವಾಸ ಜನರಲ್ಲಿ ಮೂಡ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಈಗ ಅವರನ್ನ ನಾನು ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. ಸರ್ ನಮಸ್ತೆ ಸರ್, ಹೇಗೆ ಅನಿಸ್ತಾ?
ನೋಡಿ, ನಾನು ಕಳೆದ ಇಪ್ಪತ್ಮೂರು ವರ್ಷದಿಂದ ಈ ಕ್ಷೇತ್ರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಜನರ ಮಧ್ಯೆದ್ದೀನಿ. ಇದು ಆ ಸಂದರ್ಭದಲ್ಲಿ ಬಂದ್ರು ಕೂಡ ನಿಮಗೆ ಎಲ್ಲ ಬಹಳ ಕಡೆಗೆ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಒಂದೆಲ್ಲ ನನಗೆ ಬರ್ತದೆ. ನಾವು ಯಾರಿಗೆ ಯಾರಿಗೆ ಕೊಟ್ಟು ದುಡ್ಡು ಕೊಟ್ಟು ತರಂಗಿಲ್ಲ, ತಾನಾಗಿ ಬಂದು ನನ್ನ ಸಭೆಯಲ್ಲಿ ಸೇರ್ತಾರೆ. ನೋಡ್ತಾ ಇದ್ದಾರೆ, ತಂದ ಜನ ಅಲ್ಲ, ಬಂದು ಜನ ತಾವಾಗಿ ಬಂದಿರ್ತಕ್ಕಂಥ ಒಂದು ಉದ್ದೇಶ ಈ ಬೂತ್ ಗೆಲ್ಬೇಕು. ನಾವು ಕಂಕನವಾಡ ಒಂದು ಬೂತ್ ಗೆಲ್ಬೇಕು, ಈ ಬೂತ್ನಲ್ಲಿ ಕಾಂಗ್ರೆಸ್ ಗೆಲ್ಬೇಕು, ನಾವು ಗೆಲ್ಬೇಕು ಅನ್ನುವಂಥ ಉದ್ದೇಶದಿಂದ ಬಂದು ಅಲ್ಲಿ ಮುಖ್ಯಮಂತ್ರಿಗಳ ನಮ್ಮ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರ ಯೋಜನೆಗಳು, ನಮ್ಮ ಪಕ್ಷದ ಸಾಮಾಜಿಕ ನ್ಯಾಯ ಡಿ ಕೆ ಶಿವಕುಮಾರ್ ಸಾಹೇಬರು, ಜಾರಕಿಹೊಳಿ ಸಾಹೇಬರು, ಸಂತೋಷ್ ಲಾಡ್ ಸಾಹೇಬ್, ಎಚ್ ಕೆ ಪಾಟೀಲ್ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ದೇವಾನಂದ್ ಪಾಟೀಲ್ ಸಾಹೇಬರು, ಇವರೆಲ್ಲ ನಮ್ಮ ರಾಜ್ಯದ ಸರ್ವೋಚ್ಚ ನಾಯಕರು. ನಮ್ಮ ರಾಜ್ಯದ ಜನರಿಗೆ ಅನೇಕ ಯೋಜನೆ ಕೊಟ್ಟಿದ್ದಾರೆ. ಮುಂದೆ ಕೂಡ ಆ ಯೋಜನೆ ಆ ಚಾಲ್ತಿ ಇರಬೇಕು, ಕೊಡಬೇಕು, ಎಲ್ಲರಿಗೆ ತಲುಪಬೇಕು ಅನ್ನೋಂಥ ಉದ್ದೇಶ ಹೋಗಿದ್ದಾರೆ. ಎರಡನೇದು, ಈ ಕ್ಷೇತ್ರದಲ್ಲಿ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆ ನಾವು ಗೆಲ್ಲಬೇಕಾಗಿದೆ. ಹಾಗಾಗಿ ನಾನು ಈಗಾಗಲೇ ವರಿಷ್ಠರಿಗೆ ಮನವಿ ಮಾಡಿದ್ದೇನೆ. ನಾನು ಕಳೆದ ನಾಲ್ಕು ಚುನಾವಣೆ ಬಹಳ ಕಡಿಮೆ ಅಂತರಲ್ಲಿ ಸೋತಿದ್ದೇನೆ. ಕಸಬಾ ಒಮ್ಮೆ ಮೇಲೆ ಬಹಳ ಟಫ್ ಫೈಟ್ ಕೊಟ್ಟಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನಗೆ ಅವಕಾಶ ಸಿಗಲಿಲ್ಲ. ಈ ಬಾರಿ ನನಗೆ ಅವಕಾಶ ಕೊಡ್ರಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋವರೆಗೂ ಮನವಿ ಮಾಡ್ಕೊಂಡಿದ್ದೀನಿ. ಆದ್ರೆ ಬಹಳ ಜನ ಇಲ್ಲಿ ಓಡಾಡಕತ್ತಾರ, ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡ್ತೀನಿ ಅಂದಿಲ್ಲ, ನನಗೆ ಇಟ್ಕೊಂಡು ಹೇಳಕತ್ತಿಲ್ಲ. ಆದ್ರೆ ನನಗೆ ವಿಶ್ವಾಸ ಇದೆ, ನನಗೆ ಒಂದ್ ಬಾರಿ ಈ ಬಾರಿ ಅವಕಾಶ ನೂರಕ್ಕೆ ನೂರು ನಮ್ಮ ಹೈಕಮಾಂಡ್ ನನ್ನ ಕೈ ಬಿಡೋದಿಲ್ಲ ಅನ್ನೋ ವಿಶ್ವಾಸ ಇದೆ. ಯಾಕಂದ್ರೆ ಅಳದು ತೂಗಿ ಇವತ್ತು ತೀರ್ಮಾನ ಮಾಡ್ತಾ ಇದ್ದಾರೆ ಹೈಕಮಾಂಡ್. ಈಗಾಗಲೇ ಸರ್ವೆ ಮಾಡಿದ್ದಾರೆ. ನಿಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ, ನಿಮ್ಮ ಇವತ್ತು ಯೂಟ್ಯೂಬ್ ವಾಹಿನಿ ಮುಖಾಂತರ ಆನ್ಲೈನ್ ಸರ್ವೆ ಆಗಿದೆ. ಆ ಸರ್ವೆಯಲ್ಲಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ನನಗೆ ಇವತ್ತು ಈ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ ಆನ್ಲೈನ್ ಮುಖಾಂತರ. ನಮ್ಮ ವರಿಷ್ಠರು A I C C, K P C C ಅವರು ಕೂಡ ಸರ್ವೆ ಮಾಡ್ತಾ ಇದ್ದಾರೆ. ಆ ಸರ್ವೆಯಲ್ಲಿ ಕೂಡ ನಮ್ಮ ಕ್ಷೇತ್ರದ ಮತದಾರರು, ನಮ್ಮ ಕ್ಷೇತ್ರ ರೈತರು, ಗುರು ಹಿರಿಯರು ನನ್ನ ಪರವಾಗಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ವಿಶ್ವಾಸ ಇದೆ. ನಮ್ಮ ಹೈಕಮಾಂಡ್ ಕೂಡ ಸರ್ವೇನು ಮಾಡಿದ್ದೀವಿ. ಅವರು ಹೇಳಿದ್ದಾರೆ, ಈಗಾಗಲೇ ಕೆ ಪಿ ಸಿ ಅಧ್ಯಕ್ಷರು ಹೇಳಿದ್ದಾರೆ, ಏನು ಬೇಕಾದಾಗ್ಲಿ ನಾವು ತಾಲೂಕಿನವ್ರಿಗೆ ಟಿಕೆಟ್ ಕೊಡ್ತೀವಿ, ಹೊರಗಿನವ್ರು ಕೊಡಂಗಿಲ್ಲ ಅಂತ ಈಗಾಗಲೇ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾನು ಈ ತಾಲೂಕಿನ ಮಗ, ಈ ತಾಲೂಕಿನಲ್ಲಿ ಹುಟ್ಟಿರ್ತಕ್ಕಂಥವ, ಸರ್ವ ಜನಾಂಗ ಸರ್ವ ಧರ್ಮದ ವಿಶ್ವಾಸದೊಂದಿಗೆ ಕಳೆದ ಇಪ್ಪತ್ತ್ ಮೂರು ವರ್ಷದಿಂದ ನಾನು ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದ್ದೀನಿ. ಹಾಗಾಗಿ ನನಗೆ ವಿಶ್ವಾಸ ಇದೆ. ನೋಡಿ, ಎಲ್ಲ ಸಮುದಾಯದವರು ಇದ್ದಾರೆ, not only Muslims, all community ಇಲ್ಲಿ ಇದ್ದಾರೆ. ನೀವು ಅವರ ಅಭಿಪ್ರಾಯ ಕೇಳ್ರಿ, ನನ್ ಕೇಳೋದಕ್ಕಿಂತ ಇಲ್ಲಿ ಇರ್ತಕ್ಕಂಥ ರೈತರದ್ದು ಕೇಳ್ರಿ, ನಮ್ಮ ಕೂಲಿ ಕಾರ್ಮಿಕರು ಕೇಳ್ರಿ, ತಾಯಂದ್ರ ಕೇಳ್ರಿ, ಆಟೋ ಡ್ರೈವರ್ ಕೇಳ್ರಿ, ಜಿಂಪೋ ಡ್ರೈವರ್ ಕೇಳ್ರಿ, ಹೊಲ ಕೆಲಸ ಮಾಡೋನ್ ಕೇಳ್ರಿ, ಸಂತಿ ಒಳಗೆ ಕಾಯಿಪಲ್ಯ ಮಾಡೋನ್ ಕೇಳ್ರಿ, ಅವ್ರು ಏನ್ ಹೇಳ್ತಾರ ಅದ್ ನೀವು ಟಿವಿಯಾಗ ಕೇಳ್ರಿ. ಅಂದಾಗ ಇವತ್ತು ಏನು ಈ ಮಾಧ್ಯಮ ವಾಹಿನಿಗಳ ಪಾರದರ್ಶಕತೆ, ಕನ್ನಡಿಯಾಗ ಏನ್ ನೋಡ್ತೀವಿ ಅದು ಕಂಡಂಗ ಆಗ್ತೈತಿ. ಅಜಂಪಿರ್ ಖಾದ್ರಿ ಕನ್ನಡಿಯಾಗ ನೋಡಿದ್ರೆ ನಾನೇ ಕಾಣ್ಬೇಕು, ನಾನ್ ಬದ್ಲಿ ಬೇರೆದವ್ರನ್ನ ಕಂಡ್ರೆ ನಿಮ್ಮ ವಾಹಿನಿಗಳ ಇವತ್ತು ಪಾರದರ್ಶಕತೆ, ನಿಮ್ಮ ವಾಹಿನಿಗಳ ಪ್ರಾಮಾಣಿಕತೆಗೆ ಎಲ್ಲೇ ಒಂದ್ ಕಡೆ ಜನ ವಿಶ್ವಾಸ ಇಡೋದಿಲ್ಲ. ನನ್ಗೆ ವಿಶ್ವಾಸ ಇದೆ, ರೈತ ಧ್ವನಿ ರೈತರ ಧ್ವನಿ ಇದು. ರೈತರ ಧ್ವನಿ ಇದ್ದ ಒಂದು ವಾಹಿನಿ ಬಹಳ ನಮ್ಮ ಮೆಚ್ಚುಗೆ ಪಡ್ತೀನಿ. ಮತ್ತೆ ನಿಮ್ಮಲ್ಲಿರ್ತಕ್ಕಂಥ ವಿಚಾರಧಾರೆ, ನಿಮ್ಮಲ್ಲಿರ್ತಕ್ಕಂಥ ಪಾರದರ್ಶಕತೆ ಏನು ನೀವು ಇಲ್ಲಿ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಅದೇ ಬಿತ್ತರಿಸಿ ನೀವು ಮುಂದೆ ಕೂಡ ಇವತ್ತು ಕೂಡ ಅದೇ ಮಾಡ್ರಿ. ನನಗೆ ಕೇಳಬೇಡಿ, ಎಲ್ಲರೂ ಕೇಳ್ರಿ. ನಾನು ಹೋಗ್ತೀನಿ ಇಲ್ಲಿಂದ. ಈ ನಮ್ಮ ಒಂದು ಕಾರ್ಯಕ್ರಮ ಬಂದಾರಲ್ಲ, ಬೇರೆ ಇನ್ನೂ ಬಹಳ ಜನ ರೋಡ್ ಮೇಲೆ ನಿಂತಾರೆ, ಹೊಲ್ದಾಗಿದ್ದಾರೆ, ಅವ್ರಿಗೆಲ್ಲ ಕೇಳ್ರಿ. ಈ ತಾಲೂಕಿನಾಗ ಈ ಉಪಚುನಾವಣೆಯಲ್ಲಿ ಯಾರಿಗೆ ನಾವು ಆಶೀರ್ವಾದ ಮಾಡ್ತೀವಿ, ಆ ಕಾಂಗ್ರೆಸ್ ಪಾರ್ಟಿ ಯಾರಿಗೆ ಟಿಕೆಟ್ ಕೊಡ್ಬೇಕು ಅನ್ನುವಂಥ ಅಭಿಪ್ರಾಯ ಅವರೆಲ್ಲ ವ್ಯಕ್ತಪಡಿಸ್ತಾರೆ. ಅದು ನೀವು ಹೇಳಿ. ಯಾಕೆಂದ್ರೆ ನನ್ನ ವಿಶ್ವಾಸ ಇದೆ, ಈ ಕ್ಷೇತ್ರದಲ್ಲಿ ಬಹಳ ನಾವು ಬಡವರದೀವಿ, ಬಡತನದ ರೇಖೆಗಿಂತ ಕೆಳಗದೀವಿ. ಸರ್ಕಾರದ ಯೋಜನೆ ಬಹಳಷ್ಟು ಮುಟ್ಟಿಸ್ಬೇಕಾಗಿದೆ, ಬಹಳಷ್ಟು ಮಕ್ಕಳಿಗೆ ನಾವು ಗುಣಮಟ್ಟದ ಶಿಕ್ಷಣ ಕೊಡಿಸ್ಬೇಕಾಗಿದೆ. ಅವರಲ್ಲಿ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ಲ, ಅಡ್ಮಿಷನ್ ಮಾಡ್ಲಿಕ್ಕೆ ದುಡ್ಡಿಲ್ಲ, ಹಾಸ್ಟೆಲ್ ಕಳಿಸ್ಲಿಕ್ಕೆ ದುಡ್ಡಿಲ್ಲ, ಬಸ್ಗೆ ಹೋಗಿ ಕಳಿಸಿ ಬರ್ಲಿಕ್ಕೆ ದುಡ್ಡಿಲ್ಲ. ಇಂಥ ಸಮಸ್ಯೆಗಳು ನಾ ಎಲ್ಲ ನೋಡಿದ್ದೀನಿ. ಅದಕ್ಕೆ ನಮ್ಮ ಜನಪ್ರತಿನಿಧಿ ನಮ್ಮ ಕೈಯಲ್ಲಿರ್ಬೇಕು, ನಮಗೆ ಇಪ್ಪತ್ನಾಲ್ಕು ತಾಸು ಸಿಗ್ಬೇಕು, ನಮ್ ಫೋನ್ ಮಾಡಿದಾಗ ಫೋನ್ ಎಬ್ಬಿಸ್ಬೇಕು, ಅಂಥವ್ರಿಗೆ ಬೇಕನ್ನೋಂಥದ್ದು ನಮ್ಮ ಬಡತನದ ಬಡವರು ಎಲ್ಲ ಇವತ್ತು ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರು, ರೈತರು ಎಲ್ಲರೂ, ಅವ್ರು ಇವರಲ್ಲದೆ ಎಲ್ಲರೂ ಇವತ್ತು ಬಯಸ್ತಾರೆ. ಅದಕ್ಕೆ ನಾನು ನನಗೆ ಬಹಳ ಸಂತೋಷ ಆಗ್ತದೆ. ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಅಭೂತಪೂರ್ವವಾದ ಬೆಂಬಲ ಸಿಗ್ತಾ ಇದೆ. ಈಗಾಗಲೇ ಕಾಲನಡಿಗೆ ಮಾಡಿದ್ದೀನಿ ನಾನು ಜನಸ್ವರಾಜ್ ಪಾದಯಾತ್ರೆ, ನಮ್ಮ ಮಿತ್ರರು ಎಲ್ಲ ಸೇರಿ ಖಾದ್ರಿ ನಡೆ ಹಳ್ಳಿ ಕಡೆ ಅನ್ನುವಂಥದ್ದು ಇದು ಒಂದು ಕಾರ್ಯಕ್ರಮ ಮೂರನೇ ಹಂತದ ತಲುಪಿದ್ದೀವಿ ನಾವು. ಎಲ್ಲ ಕ್ಷೇತ್ರನ ಮುಗಿಸ್ತಾವೆ. ಈಗ ಮತ್ತೆ ಒಂದು ಪಾದಯಾತ್ರೆ ಇಟ್ಟಿವಿ, ಮತ್ತೆ ಖಾದ್ರಿ ನಡೆ ಹಳ್ಳಿ ಕಡೆ, ಇದೆಲ್ಲ ನಿರಂತರ ಇರ್ತೈತಿ. ನೀವು ಚುನಾವಣೆ ಘೋಷಣೆ ಆಗುವವರೆಗೆ ಮಾಡ್ರಿ. ಚುನಾವಣೆ ಘೋಷಣೆ ಆದ ನಂತರ ಮತ್ತೆ ಬರ್ತೀವಿ ಅಲ್ಲಿ ಅಭ್ಯರ್ಥಿಯಾಗಿ ಬಂದು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ ಕೇಳಲಿಕ್ಕೆ ನಾನು.
ಇವಾಗ ಖಾದ್ರಿ ನಡೆ ಹಳ್ಳಿ ಕಡೆ ಅಂತೇಳಿ ಪೂರಾ ಕ್ಷೇತ್ರದೊಳಗೆ ಹ- ಹಮ್ಮಿಕೊಂಡಿದ್ದೀರಿ. ಇವತ್ತು ಯಾವ ಗ್ರಾಮಕ್ಕೆ ಬೇಕಿದ್ದೀನಿ ಸರ್?
ಇವತ್ತು ನಾವು ಪ್ರಾರಂಭ ಮಾಡಿದ್ದು ಪ್ಲಾಟ್ ಮುಲ್ಲೂರ್, ಹಿರೇಮಲ್ಲೂರ್, ಚಿಕ್ಕಮಲ್ಲೂರ್, ಕಂಕನ್ವಾಡ್, ನೆಕ್ಸ್ಟ್ ಹರದಮಹಳ್ಳಿ, ಮೋಟಳ್ಳಿ, ಚಿಕ್ಕನೆಲ್ಲೂರ್, ಚಾಕಾಪುರ್, ಕುರ್ಸಾಪುರ್, ಕಲ್ಯಾಣ್. ಕಲ್ಯಾಣದಾಗ ಒಬ್ರು ಮೊನ್ನೆ ಅಪಘಾತದಲ್ಲಿ ಆ, ನಿಧನ ಹೊಂದಿದ್ದಾರೆ, ಅಲ್ಲಿ ಹೋಗ್ತೀವಿ. ಅಲ್ಲಿ ಹುಣಸಿಕಟ್ಟಿ, ನಿಡಗುಂದಿ.
ಸರಿ, ನೀವು ಈಗ ಎರಡನೇ ಎರಡು ಹಂತದ ಒಂದು ಖಾದ್ರೀಜಿ ನಡೆ ಹಳ್ಳಿ ಕಡೆ ಅಂತ ಕಾರ್ಯಕ್ರಮ ಮಾಡಿದ್ರು. ಸೊ ಅಲ್ಲ, ಎರಡು ಹಂತದ ಆಲ್ರೆಡಿ ಮಾಡಿದೆ, ಅಂದ್ರೆ ಮೂರನೇ ಹಂತದಾಗ ಅನ್ಕೊಳ್ಳಿ, ಜನ ಯಾವ ರೀತಿ ನಿಮ್ಗೆ ರೆಸ್ಪಾನ್ಸ್ ಇದೆ?
ಅಲ್ಲ, ನೀವು ನೋಡ್ರಿ, ಇವತ್ತು ನಮ್ ಜೊತೆ ಬಂದು ನೋಡ್ರಿ ನೀವು, ಇದ್- ಇದು ಹೆಂಗಿದೆ, ಇದಕ್ ಇ- ಇದು ಏನು ಬೆಂಬಲ ಸಿಗ್ತಾ ಇದ್ದಲ್ಲ, ಹೀಗೆ ಈ ತರಾನೇ ಬೆಂಬಲ ಸಿಗ್ತಿದೆ. ಮೊನ್ನೆ ಸವಣೂರಾಗ ನಮ್ಮ ಪಾದಯಾತ್ರೆ ಕಾಲ್ನಡಿಗೆ ತಲುಪಿತು. ಸುಮಾರು ಎಂಟು ಹತ್ತು ಸಾವಿರ ಜನ ಅಲ್ಲೇ ನಮ್ಗೆ ಬರೋ ಮಾಡ್ಕೊಂಡ್ರು. ಸೋಷಿಯಲ್ ಮೀಡಿಯಾ ನಮ್ಮ ಫೇಸ್ಬುಕ್, ವಾಟ್ಸಪ್ನಲ್ಲಿ ಇದೆ, ಗ್ರೂಪ್ನಲ್ಲಿ ಇದೆ, ಅದು ನೋಡ್ಬೋದು. ನಾವು ಏನು ಜನಕ್ಕೆ ಪೇಮೆಂಟ್ ಕೊಟ್ಟು ತಂದಿಲ್ಲ, ಇಲ್ಲ, ಸ್ವಯಂ ಫೆರಿ ಸೇರ್ತಾರೆ. ಅವ್ರಿಗೆ ನೋವಿದೆ, ಏನಪ್ಪಾ ನಮ್ಮ ಎಮ್ ಎಲ್ ಎ ನಮ್ಮ ಕೈಯಾಗಿರ್ಬೇಕು. ಅದ್ರ ಜೊತೆಗೆ ನನ್ನ ಮೇಲೆ ಸಿಂಪತಿ. ನಾಲ್ಕು ಬಾರಿ ಸೋತಾರೆ, ಗುರು ಮಂತಂದವರು, ಬಡತನದಾಗ ಅದಾರ, ನಮ್ಗೆ ಎಲ್ಲೇ ಒಂದ್ ಕಡೆ ಒಳ್ಳೆಯ ಒಳ್ಳೇದಾಗ್ತೈತೆ ಅಂತ ನನ್ನ ಮೇಲೆ ವಿಶ್ವಾಸ ಇಟ್ಟಾರೆ ಎಲ್ಲರೂ.